My vlog.
ನಾನು ಕೆಂಪಿ ಕೋಣನಕುಂಟೆಯಿಂದ.
ಲಿಂಕ್ ಓಪನ್ ಮಾಡಕ್ ಹೋಗಿ ಏನೋ ಪ್ರಾಡಕ್ಟ್ ಏನೋ ನೋಡಕ್ ಓಪನ್ ಮಾಡಿ ಅದೇನೋ ಓಪನ್ ಮಾಡ್ಬಿಟ್ಟು ಲಾಕ್ ಆಗ್ಬಿಟ್ರು. ಅಲ್ಲ, ಲಾಕ್ ಏ ನಾನ್ ಯೂಸ್ ಮಾಡ್ತೀನಿ ಬೇಡ.
ನಾನ್ ರೀಲ್ ಅಲ್ಲಿ.
ಎಲ್ರಿಗೂ ಹಾಯ್, ಹಲೋ, ನಮಸ್ಕಾರ. Welcome back to Arungowda YouTube channel with new video after long time guys. Long time, ತುಂಬ ದಿವಸ ಮೇಲೆ ಬ್ಲಾಗ್ ಹಾಕ್ತಾಯಿದ್ದೀನಿ. ಯಾ, ಇವತ್ತಿನ ಬ್ಲಾಗ್ ಸ್ಪೆಷಲ್ ಏನಂದರೆ, ಯಾ, ಅದಕ್ಕಿಂತ ಮುಂಚೆ ಯಾ ಗೈಸ್, ವಿಡಿಯೋ ಸ್ವಲ್ಪ ಏನೋ ಕ್ಲಾರಿಟಿ ಗ್ಲಿಟಿ ಸರಿ ಕೊಟ್ಟಿಲ್ಲ. ಈ ಬ್ಲಾಗ್ ಅಂತೂ ಫುಲ್ಲು ಮಸ್ತ್ ಮಜಾ ಇರುತ್ತೆ. May be 3 to 4 blogs ಬರುತ್ತೆ ಬ್ಯಾಕ್ ಟು ಬ್ಯಾಕ್. ಯಾಕಂದರೆ ಗೆಸ್ what guys, ಮತ್ತೆ ಹೇಳ್ತಾ ಇನ್ನದೆ. ಯಾ, ಇವತ್ತು ನಾನು ನನ್ನ ಕಸಿನ್ಸ್ ಎಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ. ಹೋದ ವರ್ಷ ಮುನ್ನಾರ್ಗೆ ಹೋಗಿದ್ರಿ ಇದೇ ಟೈಮಲ್ಲಿ. ಈ ವರ್ಷ ಕೊಡೈಕೆನಾಲ್ಗೆ ಹೋಗ್ತಾ ಇದ್ದೀವಿ ನಾನು ನನ್ನ ಕಸಿನ್ಸು. ಮಸ್ತು ಫನ್ನಾಗಿರುತ್ತೆ ಗೈಸ್, ಮಸ್ತು ಮಜಾ ಇರುತ್ತೆ ಬ್ಲಾಗಲ್ಲಿ ಮಾತ್ರ. ಹೆಂಗಿರುತ್ತೆ ಅಂದರೆ, ಬನ್ನಿ ಹೋಗೋಣ ಈಗ. ನಮ್ಮ ಅಕ್ಕ ಮನೆಗೆ ಹೋಗ್ಬೇಕೀಗ, ಟೈಮ್ ಆಯಿತು. ಟ್ರೈನು ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಎಲ್ಲ ಪಿಕ್ ಹತ್ಕೊಂಡು ಹೋಗೋದು ಮೆಜೆಸ್ಟಿಕ್ಕಲ್ಲಿ. ಎಲ್ಲರೂ ಅಲ್ಲಿ ಬರ್ತಾರೆ. ಬನ್ನಿ, ಯಾರು ಬರ್ತಾರೆ ಇದಲ್ಲೆಲ್ಲ ತೋರಿಸ್ತೀನಿ. ಇನ್ 3 days, 26, 27, 28, 29, 3 ದಿವಸ ಗೈಸ್. ಮಸ್ತು ಮಜಾ ಮಾಡೋಣ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಇದರಲ್ಲಿ ನಿಮ್ಗೆ ಎಂಟರ್ಟೈನ್ ಮಾಡ್ತೀನಿ ಬ್ಲಾಗಲ್ಲಿ. ಯಾಕಂದರೆ ಕ್ರೇಜಿ ಆಗಿರುತ್ತೆ ಗೈಸ್ ಈ ಬ್ಲಾಗ್ ಅಂತೂ, ಮಸ್ತ್ ಕ್ರೇಜಿ ಆಗಿರುತ್ತೆ ಮಾತ್ರ. ಸಮ್ ಚಾಲೆಂಜಸ್ ವೀಡಿಯೋಸ್ ಮಾಡಿಸ್ತೀನಿ ನಮ್ಮ ಕಸಿನ್ಸ್ ಜೊತೆ. ಬನ್ನಿ, ಅದು ಮಸ್ತ್ ಮಜಾ ಇರುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಬರುತ್ತೆ. ಇದು ಟ್ರಿಪ್ ಬ್ಲಾಗು. ಮಿಕ್ಕಿದ 3 ಬ್ಲಾಗ್ ಸರ್ಪ್ರೈಸ್ ಇರಲಿ, ನಿಮ್ಗೆ ಹೇಳ್ತೀನಿ. ಓಕೆ ಗೈಸ್, ನೆಕ್ಸ್ಟು ಮುಂದಿನ ಅವ್ರನ್ನೆಲ್ಲ ಮೀಟ್ ಆಗೋಣ. ಮೀಟ್ ಆದಮೇಲೆ ಅದನ್ನ ರಿವೀಲ್ ಮಾಡ್ತೀನಿ. Okay guys, see you there. ಎಲ್ಲ ಮೀಟ್. ಬಾಯ್ ಮಕ್ಕ ಗುರಾಯಿಸ್ಕೊಂಡು ನೋಡೈತೆ. ಬಾಯ್. ಮನೆ ಬಿಟ್ಟು ಹೋಯ್ತಾ ಇದೀನಿ, ಬರ್ತೀನಿ ಬಾಯ್. ಮನೆ ಬಿಟ್ಟು ಹೋಯ್ತಾ ಇದೀನಿ, ಬರ್ಲಾ? ಬಾಯ್ ಅಮ್ಮ. ಏನು ಡೆಡಿಕೇಶನ್, ಮನೆಯಿಂದ ಪೂಜೆ ಮಾಡ್ಕೊಂಡು ರಾಘವೇಂದ್ರಗೆ ಟ್ರಿಪ್ಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಬೇಡ್ತಾ ಇರೋದು. ಬೇಡ ಬೇಡ, ಬೇಗ ಬೇಗ. ನೋಡಿ ಫ್ರೆಂಡ್ಸ್, ಹೇಳು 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 ಹೇಳು.
ರಾಘವೇಂದ್ರ, ಎರಡು ತಲೆ ಸರಿ ಮಾಡಪ್ಪ ಬೇಗ.
ಕಟ್ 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 ಇದು. ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಹಾಕ್ತೀನಿ. ರಾ ರಾ.
ಯಾರು ನನ್ಗೆ ಗೊತ್ತಿಲ್ಲ. ಟ್ರೆಕ್ಕಿಂಗ್ ಹೋಗ್ಬಾರ್ದು, ನಿನ್ಗೆ ಹೇಳ್ತಾರದು. ಟ್ರೆಕ್ಕಿಂಗ್ ಹೋಗ್ಬಾರ್ದು, ಟ್ರೆಕ್ಕಿಂಗ್ ಹೋಗ್ಬಾರ್ದು, ಟ್ರೆಕ್ಕಿಂಗ್ ಹೋಗ್ಬೇಡ.
ನೀನ್ ಹೋಗ್ಬಿಡ ಫಸ್ಟ್.
ನಾನು ಹೋಗಲ್ಲ.
See, the Badwa is scolding us. Quick, come follow me, guys.
ಯಾರು
ಹಾಕೋ ಹಾಕೋ ಹಾಕೋ.
Hello, 1 2 3 1 2 3.
अच्छा है, हैं? हलवा हलवा हलवा, 1 2 3 थु तेरी के।
ಕಾರ್ಯಾಂತಗಳಿಂದ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ.
ಅಣ್ಣ ಅಣ್ಣ, ಈ ಸತಿ ಟ್ರಿಪ್ ಅಲ್ಲಿ ಇನ್ನೊಂದು ಯಾವ್ದಾರ ಒಂದ್ ಪದ ನಾಳೆ ಹೇಳ್ತೀನಿ, ನಾಳೆ ಹೇಳ್ತಾರಂತೆ.
ಟೆಂಟ್ ಅಲ್ಲ.
ಅಲ್ಲಲ್ಲ, ಇರ ಇರ, ಮೈಕ್ ಕೊಡ. ಮಾತಾಡು.
ಓಯ್, ಮೈಕ್ ಹತ್ರ ಇಟ್ಕೊಡ್ರು, ದೂರ ಇಟ್ಕೊ ಮೈಕ್, ದೂರ ಇಟ್ಕೊ, ದೂರ ಇಟ್ಕೊ.
ನಿಮ್ಗೆ ರೀಸ್ ಅಲ್ಲ, ಒಂದು 1 ಇಯರ್ ಬ್ಯಾಕ್ ಒಂದು ಮೀಮ್ ಬಂದಿದ್ ಗೊತ್ತಾ? ಅರುಣ್ are you there?
ಯಾಕೆ ಯಾಕೆ?
ಒಬ್ರು ಅರುಣ ನಮ್ಮ ಅರುಣನೇ. ಇಲ್ಲ ಇಲ್ಲ, ಆಕ್ಚುಲಿ ಅವ್ರೇನೋ ಬೇರೆ ಏನೋ ಲಿಂಕ್ ಓಪನ್ ಮಾಡಕ್ ಹೋಗಿ ಏನೋ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಪ್ರಾಡಕ್ಟ್ ಏನೋ ನೋಡಕ್ ಓಪನ್ ಮಾಡಿ ಅದೇನೋ ಓಪನ್ ಮಾಡ್ಬಿಟ್ಟು ಲಾಕ್ ಆಗ್ಬಿಟ್ರು. ಅಲ್ಲ, ಲಾಕ್ ಸಿನಾರಿಯೋ ಹೇಳ್ತೀನಿ, ಲಾಕ್ ಆಗ್ಬಿಟ್ರು. ಅದಾದ್ಮೇಲೆ ನಮ್ಗೆ ಯಾರ ಗೊತ್ತಾಗ್ಬಿಡುತ್ತೆ ಅನ್ಬಿಟ್ಟು ಮೀನ್ ಮ್ಯೂಟ್ ಮಾಡಿದ್ರು ಅವ್ರು. ಅರುಣ್ are you there ಅಂದಾಗ ಅಣ್ಣ ವಾಪಸ್ ಬಂದ್ರು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಮಾಡ್ರ ಅಂದ್ರೆ ಇದೇ ಮಾಡ್ರ ನೀನು.
ಅದಕ್ಕೆ ಅವ್ನು ಇಷ್ಟ ದಿನ ಯಾರಿಗೂ ಹೇಳಿಲ್ಲ, ಅದಕ್ಕೆ ನಮ್ಗೆ ಸಿಗಾಕೊಂಡ ಇವತ್ತು ಹೇಳ್ಬಿಟ್ಟಿದ್ವಿ.
ಲೇ, ಈ ತರ ಯಾರು ಕಂಟೆಂಟ್ ಕೊಟ್ಟಿಲ್ಲ ಕಣ.
ತನ್ವಕ್ಕ ತನ್ವಕ್ಕ ತನ್ವಕ್ಕ. ಆಮೇಲೆ ಕಮೆಂಟ್ಸ್ ಅಲ್ಲಿ ಬಂದ್ಬಿಟ್ಟು ಎಷ್ಟ್ ಕೊಟ್ಟೆ, ಏನ್ ನೋಡ್ದೆ ಎಲ್ಲ ಕೇಳ್ಬಿಡಿ guys.
Start ಮಾಡೋಣ.
ತುಂಬಾ ಚೆನ್ನಾಗಿದೆ, ಆದ್ರೆ ಒಂದ್ ಕಡೆ ಭಯ ಏನಂದ್ರೆ ನಿನಗ್ ಜ್ವರ ಇದೆ, ಎಲ್ಲಿ ನಮಗ್ ಹರಡ್ಸಿ ನಾಳೆ ಟ್ರೆಕ್ಕಿಂಗ್ ಹೋಗದೆ ಇರೋ ತರ ಮಾಡ್ತೀಯ. ಅಯ್ಯೋ,
Guys. ಅಕ್ಕ ಅಕ್ಕ, ನಮ್ಗೆ ಇದೆಲ್ಲ ಫುಲ್ ನಮ್ಗೆ ಫುಲ್ ಪಾಸಿಟಿವ್ ಅಲ್ಲಿ ಇದೀವಿ, ಒಂದೇ ಒಂದ್ ನೆಗೆಟಿವ್ ಚೇತು ಪಕ್ಕ ಕೂತಿರೋದು.
ಫೌಂಡೇಶನ್ ಎತ್ ಕಾಣಿಸ್ತಿದೆ ಫ್ಲಾಶ್ ಲೈಟ್ಗೆ. ಬೇಡ ಬಿಡಿ ನಿಮ್ದು.
ಮಾತಾಡ್ಬೇಕು ಏನ್?
ಕರ್ಕೊಂಡ್ ಹೋಗ್ತಾ ಇದಾರಲ್ಲ, ಅದು ಖುಷಿ ಆಗ್ತದೆ. ಇಲ್ಲ, ನಾನೇ ಕರ್ಕೊಂಡ್ ಬಂದಿದ್ದ ನಮ್ಮ ಅಣ್ಣನ.
ಅಣ್ಣ ಮಾತಾಡೋದೆಲ್ಲ ತೂಕ ಇದೆ, ನಾನೇನ್ ಮಾತಾಡೋ ಹಂಗಿಲ್ಲ.
ಅಣ್ಣ ತಂಗಿ ತೂಕ ಅದು ಮಾತು. Singer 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 ಸಿಕ್ಕರೆ ಸಾಕು ಸಾಂಗ್ ಆಡಿ, ಡ್ಯಾನ್ಸರ್ ಸಿಕ್ಕರೆ ಸಾಕು ಡ್ಯಾನ್ಸ್ ಆಡಿ ಅನ್ಕೊಂಡು.
ಹೌದೌದು, ಇವತ್ ನಾಳೆ ಹಬ್ಬ ಅಲ್ವಾ?
ಹಲೋ,
ನಾನು ಕೆಂಪಿ ಕೋಣನಕುಂಟೆಯಿಂದ.
ಕೆಂಪಿ ಕೋಣನಕುಂಟೆ.
ಏನಂದ್ರ? ನಾನು ಕೆಂಪಿ ಕೋಣನಕುಂಟೆ ಅಂತ.
ಕೆಂಪಿ ಕೋಣನಕುಂಟೆಯಿಂದ.
11 ಜನ ಕೇಳಿ ಸಾಕ.
ಇಲ್ಲ ಐತೆ, ಏನ್ ಮಾತಾಡ್ತೆ ಮಾತಾಡು.
ಏನ್ ನಾನೇನ್ ಮಾತಾಡೋದು? ನಿನ್ ಚಾನಲ್ ಅಂತ ಹೇಳ್ದಲ್ಲ, ಆ ಚಾನಲ್ ಬಗ್ಗೆ ನಮಗೆ ಇವತ್ತು ಇನ್ಫಾರ್ಮೇಶನ್ ಬೇಕು ಹೇಳು. ಇಲ್ಲ ಇಲ್ಲ, ಅವ್ನ್ ಯಾವ್ದೋ ಬೈ ಮಾಡ್ತೀನಿ ಅಂತ ಹೋಗಿದ್ನಲ್ಲ, ಆ ಚಾನಲ್ ಬಗ್ಗೆ ಹೇಳು.
ಕಿಪ್ಪಿ ಕೀರ್ತಿ ಬೆಳ್ಳಗ್ ಮಾಡಕ್ಕೆ ಬೇರೆ.
ಕಿಪ್ಪಿ ಕೀರ್ತಿನ್ ಬೆಳ್ಳಗ್ ಮಾಡೋ ಅಂತ ಪ್ರಾಡಕ್ಟ್ ಇವನೇ ಹುಡುಕಿದ್ದು ಅನ್ಸುತ್ತೆ. ಯಾವ್ದ್ ಮಗ ಟೆಲಿಗ್ರಾಮ್ ಚಾನಲ್ ಅಲ್ಲ ಅಥವಾ ಫೇಸ್ಬುಕ್ ಅಲ್ಲ?
ನಾನು ಹೇಳಿಲ್ವಾ ಗೈಸ್, ನಮ್ಮ ಅಣ್ಣ ಹೇಳೋದು ಎರಡೇ ಪದ, ತೂಕ ಇರುತ್ತೆ ಅಂತ ಹೇಳೋದು.
ತೂಕವಾದಂತ ಮಾತುಗಳವೆಲ್ಲ ನಿಂದು ಆಗಲ್ಲ ಅಷ್ಟೇ. ಯಾಕೆ ತಲೆ ಕೆಡ್ಸ್ಕೊಂತೀಯ ನೀನು? ಅಂತದೇನ್ ನಿನಗೆ ತೊಂದ್ರೆ ಹೇಳಾಯ್ತು.
ಬೇರೆ ಬಂದಿಲ್ಲ.
ನೆಟ್ಫ್ಲಿಕ್ಸ್ ತೋರಿಸ್ಬೇಡ ನೀನು, ಅದೇನೋ ಯೂಟ್ಯೂಬ್ ತೋರಿಸ್ತೀನಿ ಅಂದಲ್ಲ ಅದನ್ನ. ಲೇ, ಅದು ಮ್ಯೂಸಿಕ್ ಕಣ ಯೂಟ್ಯೂಬ್ ಅಲ್ಲಿ. ಓ, ಯೂಟ್ಯೂಬ್ ಸ್ಟುಡಿಯೋ ಎಲ್ಲ ಇದೆ. ಹೇಳಪ್ಪ ಆಯ್ತು. ಇವಂದೇ vlog ಅಲ್ವಾ ಇದು?
ನೀನೊಬ್ಳು ಬಾಕಿ ಇದೆ ಈಗ.
ಏ, ಅವ್ನ್ ಕಣ್ಣಲ್ಲೆಲ್ಲ ನೀರ್ ಬರಲ್ಲ ಬೇ.
ವಿಕ್ಸಲ್ಲಿ ಹೆಂಗೆ
ಮಾತಾಡ್ತೀರಾ? ನಡ್ಕೊಂತೀನಿ ಮೈಕು.
ಏ, ನಾನ್ ಯೂಸ್ ಮಾಡ್ತೀನಿ ಕಣೆ, ಬೇಡ.
ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಏ, ನಾನ್
ನನಗ ನನಗ ನನಗ
ಯೂಸ್ ಮಾಡ್ತೀನಿ ಕಣೆ, ಬೇಡ. ಇಲ್ಲ, ಇಲ್ಲ, ಬೇಡ ಕಣೆ, ನಾನ್
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಮೂಗುಗ್ ಬಿಟ್ಟು ಇನ್ನೆಲ್ಲೂ ಯೂಸ್ ಮಾಡಬಾರ್ದು ಇದನ್ನ, ಮೂಗುಗ್ ಮಾತ್ರ ಯೂಸ್. ವಿಕ್ಸ್.
ಇವ್ರು ಬಂದು ನಮ್ಮ YouTube influencer Arun Gowda YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ಬಿಡಿ, because ನಾವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ.
ಟೈಮ್ ಬರ್ತೇನೆ ಇಷ್ಟೇನೆ.
ಅವನಿಗೆ ಹೇಳಿ ಫ್ರೆಂಡ್ಸ್ ಒಳ್ಳೆ ಕಂಟೆಂಟ್ ಕೊಡಕ್ಕೆ.
ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ, ಸಾರಿ, ನಮ್ಮ ಫ್ಯಾಮಿಲಿಗೂ ನಮಸ್ತೆ. ಏನ್ ಹೇಳಿಂಗಿಲ್ಲ, ಟ್ರಿಪ್ ಹೋಗಿದ್ದೀವಿ ಅಷ್ಟೇ, ಜಾಲಿ ಜಾಲಿ, ಎರಡೇ ಮಾತು ಸಾಕು.
ಇವ್ರ ಅಣ್ಣ ಇಲ್ಲೇ ನಿಂತವ್ನೆ.
ಇದು
ನಾವಿಬ್ರು ಸಾಂಗ್ ಆಡ್ತೀವಿ, ವಿಡಿಯೋ ಮಾಡೋದು ಯಾರು?
ಓಕೆ, ನಮ್ಮ 908.
Emotional damage.
ನಾನೇ ಮಾಡ್ಕೊಳ್ತೀನಿ, ನಾನ್ ರೀಲ್ ಅಲ್ಲಿ.
ಮೊದ್ಲೇ ಹುಷಾರಿಲ್ಲ ಗಾಯ್ಸ್, ಫುಲ್ ನೋಡಿ ಕೆಮ್ತವ್ರೆ. ಮೊದ್ಲೇ ಕೋವಿಡ್ ಬಂದ್ಬಿಟ್ರೆ ಕಷ್ಟ ನನಗೆ. ನನಗೆ ಯಾರು ಬರಕ್ಕಾಗಲ್ಲ ಬಿಡ್ರಿ.
ಬರೀ ಡೌಗಳು.
5 ಗಂಟೆ ತುಂಬಾ ಕಾತೋದಿಲ್ಲ, ಏನಿಲ್ಲ.
ಐದಲ್ಲ ಕಣೋ, 6 ಗಂಟೆ.
ಏ, ಇಲ್ಲ, 5ರಲ್ಲಿ ಓದೈತ್ ಕಣೆ. ಬೆಳಗ್ಗೆ ಕಾಫಿ ಕುಡಿತಾ ಇದೀನಿ. ಕಾಫಿ ಕುಡಿಯೋಲ್ಲ ನಾನು, ಕಾಫಿ ಕುಡಿತಾ ಇದೀನಿ. ಚೇರ್ಸ್. ಏ ಬಾಳ ಆಚೆ ಇನ್ನೂ 620 ಕೊಡೋದು.
ಅಭಿಲಾಷೆ ಅಭಿಲಾಷೆ.
ನಮಗೆ thank you. ತೂತೊಡೆ ಎರಡು ಇಡ್ಲಿ. ಉದ್ದಿನೊಡೆ ತೂತೊಡೆ ಅಂತೀವಿ ಅಚ್ಚ ಕನ್ನಡದಲ್ಲಿ. ಅಚ್ಚ ಕನ್ನಡದಲ್ಲಿ ಚಟ್ನಿ, ವೆರೈಟಿ ವೆರೈಟಿ ಚಟ್ನಿ ಐತೆ.
Hello friends, welcome back to my vlog.
ಮಾಡು ಮಾಡು. ಒಂದ್ ನಿಮಿಷ, ಒಂದ್ ನಿಮಿಷ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಆಯ್ತು ಮಾತ್ರ ವೆದರ್ ಮತ್ತೆಲ್ಲ ಬರ್ಬೇಕಾದ್ರೆ ಫುಲ್ ಬಿಸಿಲು ಇತ್ತು, ಬಟ್ ಈಗ complete fog, waiting for rain. ಹೆಂಗೈತೆ ಶಿಷ್ಯ? ಶಿಷ್ಯ ಹೆಂಗೈತೆ ಹೇಳೋ, ಬಾಯ್ ಬಿಟ್ಟು ಹೇಳೋ. ಸಕ್ಕತ್ತಾಗೈತಲ್ಲ ಮಾತ್ರ. ಮಳೆ ಬಂದ್ಬಿಟ್ರೆ ಇನ್ನೂ ಮಸ್ತಲ್ಲ. ಆ ಓಕೆ ಗಾಯ್ಸ್, ಓಕೆ, ಆಮೇಲೆ ಸಿಗುವ. ಈಗ ಇದು ಡೈಲಿ ಬ್ಲಾಗ್ ಆಗಿರುತ್ತೆ ಇದು ಟ್ರಿಪ್ದು. ಇವಾಗ ನೆಕ್ಸ್ಟ್ ಒಂದು ಬ್ಲಾಗ್ ಮಾಡ್ತೀನಿ, ಅದು ಅಲ್ಲೋದಾಮೇಲೆ ಮಾಡ್ತೀನಿ, ಯಾವ ಬ್ಲಾಗ್ ಅಂತ ಹೇಳ್ತೀನಿ. ಓಕೆ ಗೈಸ್, ಸಿ you. ಇದ್ರಲ್ಲಿ ಟ್ರಿಪ್ ಬ್ಲಾಗಲ್ಲಿ ಆಗ್ತಾ ಇರ್ತೀನಿ. ಎರಡು maybe 2 or 3 part ಬರುತ್ತೆ ಈ ಟ್ರಿಪ್ದು ಬ್ಲಾಗು. ಬೇರೆದು ಆ್ಯಕ್ಟಿವಿಟೀಸ್ ಏನೋ ಮಾಡ್ತೀವಿ ಅದೆಲ್ಲ ಬೇರೆ ಬ್ಲಾಗಲ್ಲಿ ತೋರಿಸ್ತೀನಿ. ಓಕೆ.
ನೀವು ಹುಡುಗಿರ್ನ
ಏ ವಾವ್.
ಬ್ಲಾಕ್ ಕಲರ್ಫುಲ್ ವೇಲ್ ನ ಸುತ್ಕೊಂಡು ರೈಟ್ ಸೈಡ್ ಇಂಡಿಕೇಟರ್ ಹಾಕಿ ಲೆಫ್ಟ್
ಬಾರಮ್ಮ ಬಾರಮ್ಮ. ಜಾತ್ರೆ ಸಿ ಜಾತ್ರೆ.
ಜಾತ್ರೆ.
ನೋಡ ನೋಡ ನೋಡ, ಎಷ್ಟು ಚೆನ್ನಾಗಿ ಕಾಣ್ತಾಳೆ.
ರೈನ್ ಕೋಟ್ ತಗೊಂಡೇನೋ ಇಡಿಯಟ್. ರೈನ್ ಕೋಟ್, ಎರಡು ರೈನ್ ಕೋಟ್ ಇದೆ.
ನನ್ ಬ್ಯಾಗಲ್ಲ ಐತೆ, ನನ್ ಬ್ಯಾಗಲ್ಲ ಐತೆ. ತಲೆ ಕೆಲಸ ಮಾಡಿ, ತಲೆ ಕೆಲಸ ಮಾಡ್ರಿ.
ಇವತ್ತವರೆಗೂ ನನಗೆ ಬರ್ತಾ
ಅವನು ಕ್ಯಾಮ್ರಾ ಇಟ್ಕೊಂಡಿದ ತಕ್ಷಣ ಹಿಂಗ್
ಒಂದು ಐಬ್ರೋ ಹಿಂಗ್ ಮೇಲೆ
ಹೋಗ್ಬಿಡ್ತಾರೆ.
ನಡಿಯಕ್ಕೆ ಕೇಳು ಅವ್ನಿಗೆ.
ಗೈಸ್, ಶವರ್ಮಾ ತಿಂತಾ ಇದೀವಿ ಎಲ್ಲ ನೋಡಿ. ಹೇಳ.
ಇವಾಗ ಖಾರ ಶುರು ಆಯ್ತಲ್ಲ ನಿನಗೆ?
ಶವರ್ಮಾ ತಂದೂರಿ ಗಾಯ್ಸ್.
ಹಾ, ಎಲ್ಲ ಬಂತು. ಧನು
ಎಲ್ಲೋ
ಅಪ್ಪಿ ಬಾ ಅಪ್ಪಿ, ಯಾರು
ಆಡಲ್ವಾ ವಸು ನೀನು?
ಯಾಕೆ?
ಏ, ನಂಗೆ ಬರಲ್ಲ ಅದು.
ನಾನು ಹಾಕ್ಬೇಕಾ?
ಅಷ್ಟೇ.